ನಮಸ್ಕಾರ ಎಲ್ರಿಗೂ ಚೆನ್ನಾಗಿದ್ದೀರಾ ದಯವಿಟ್ಟು ನಿಮ್ಮ ಕಾಲ ಕೂತ್ ಬಿಡ್ತೀನಿ ಎರಡು ನಿಮಿಷ ಸುಂದರ ಯಾಕೆ ಅಂದ್ರೆ ನಾನು ದರ್ಶನ್ ಸರ್ ಬಗ್ಗೆ ಮಾತಾಡ್ಬೇಕು ಮಾತು ಅದನ್ನ ನೀವೆಲ್ಲ ಕೇಳಿಸ್ಕೋಬೇಕು ಸರ್ರು ಕೇಳಿಸ್ಕೋಬೇಕು ಓಕೆನಾ ಅಗ್ರೀನಾ ಓಕೆ ಡನ್ ಸೂಪರ್ ಮೊದಲನೇದಾಗಿ ಟ್ರೈಲರ್ ಲಾಂಚ್ ಬರಬೇಕು ಅಂತ ಸರ್ ಹತ್ರ ಹೋದಾಗ ಫಸ್ಟ್ ಹೇಳಿದ್ದು ನನಗೆ ಬೆಳ್ಳಿಪುರ್ವಾಗಿ ಹೋಗಿದ್ದೆ ಶ್ರೀರಂಗಪಟ್ಟಣಕ್ಕೆ ಊಟ ಮಾಡ್ತಾ ಇರ್ಬೇಕಾದ್ರೆ ಒಂದು ಮಾತು ಕೇಳಿದ್ರು ಯಾಕೆ ಇರೋ ಮ್ಯಾಟ್ನಿಂದ ರಿಲೀಸ್ ಮಾಡ್ದೆ ಕೂತಿದ್ದೀರಾ ಫಸ್ಟ್ ರಿಲೀಸ್ ಮಾಡಿ ಸಿನಿಮಾ ಅಂತಂದ್ರು ಅವಾಗ ನಾನು ಸರ್ ಟ್ರೈಲರ್ ಲಾಂಚ್ ಬರ್ಬೇಕು ಅಂದೆ ಹೀರೋ ನೀವು ಕರೆಯೋದೇ ಬೇಡ ನಾ ಬರ್ತೀನಿ ನೀವು ಲಾಂಚ್ ಮಾಡಿ ಸಿನಿಮಾ ಅಂತಂದ್ರು ಅದಾದ್ಮೇಲೆ ಫೋನ್ ಮಾಡಿದೆ ನಾನು ರಚಿತಾ ಅವ್ರು ಆಲ್ರೆಡಿ ಮಾತಾಡಿದ್ರು ಆಮೇಲೆ ಫೋನ್ ಮಾಡಿದೆ ನಾನು ಮಾಡಿದ ತಕ್ಷಣ ಒಂದೇ ಒಂದು ಮಾತಾಡಿದ್ರು ಹೀರೋ ಯಾವ ಡೇಟ್ ಆದರೂ ಮಾಡಿ ನಾ ಬರ್ತೀನಿ ರಚಿತ ಅವ್ರು ಇದೀರಾ ರಚಿತಾ ಅವರು ಇದಾರೆ ನೀವಿದ್ದೀರಾ ನೀವು ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತಂದ್ರು ಬಂದಿದ್ದಾರೆ ಆ್ಯಂಡ್ ಅವರಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ ಸದಾ ಕಾಲ ಬ್ಯೂಟಿಫುಲ್ ಮನಸ್ಸುಗಳನ್ನ ಹಿಡಿದು ಎಲ್ಲಾ ಸಿನಿಮಾಗಳಿಗೂ ನಾವು ಯಾವ ಕಾರು ಬರಲ್ಲ ಅಂತ ಅಂದಿಲ್ಲ ಆ ಪ್ರೀತಿ ಆ ವಿಶ್ವಾಸನ ಆ ನಂಬಿಕೆನ ಖಂಡಿತವಾಗೂ ನಾವು ಉಳಿಸ್ಕೋತೀವಿ ಒಂದ್ ಎರಡು ಮಾತು ರಚಿತಾ ಅವರು ಅಫ್ಕೋರ್ಸ್ ಈ ಸಿನಿಮಾಗೆ ನಾನು ಅವಾಗಲೇ ಹೇಳ್ತಿದ್ದೆ ಕಿರೀಟ ಇದ್ದಂಗೆ ಅಂತ ಅಂಡ್ ಅದಿತಿ ಪ್ರಭುದೇವ್ ಅವರು ಪೂರ್ಣ ನಾಗ ಮತ್ತೆ ಪೂರ್ಣ ಶಿವರಾಜ್ ಕೇರ್ಪೇಟೆ ಅಂಡ್ ಮಂಜಣ್ಣ ಮತ್ತೆ ನಮ್ಮ ಚಂದನ್ ಸುರೇಶ್ ಅವರು ಹಾಗೇನೆ ಇಡೀ ಮೀಡಿಯಾ ಆನಂದ್ ಆಡಿಯೋ ಎಲ್ಲರನ್ನ ನೆನ್ಸ್ಕೋತೇನೆ ಈ ಸಂದರ್ಭದಲ್ಲಿ ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರೋ ನಮ್ಮ ಧನಂಜಯ ಗೆಳೆಯ ಯಾವಾಗಲೂ ನನ್ನ ಜೊತೆಗೆ ನಿಂತಿರ್ತೇನೆ ಬಾಗಿ ಅವನು ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹಾಗೆ ಕಡೆಯದಾಗಿ ಎಲ್ಲರ ಎಲ್ಲರೂ ಬೆಂಬಲವನ್ನ ನಿಂತ್ಕೊಂಡು ಪಕ್ಕದಲ್ಲೇ ಇರ್ತೀನಿ ನಾನು ಸದಾ ಅಂತ ಬಂದಿದ್ದಾರೆ ಇವತ್ತು ನಾವು ಬರೋವರೆಗೂ ಬರೋವರೆಗೂ ಮಾತ್ರ ನಮ್ಮ ಪ್ರೋಗ್ರಾಮ್ ಆಗಿತ್ತು ಆಗಿತ್ತು ಸರ್ ಮೇಲೆ ಅದು ಪ್ರೋಗ್ರಾಮು ಡಿ ಬಾಸ್ ಪ್ರೋಗ್ರಾಮೆ ಆಗಿದ್ದು ಅದಾಗಲಿ ಸಂತೋಷ ಅವ್ರ ಇದ್ ಕಡೆ ಒಂದು ಸೆಲೆಬ್ರೇಷನ್ ಸೆಲೆಬ್ರೇಷನ್ ಬೇಕು ಕೋರ್ಸ್ ಇವತ್ತು ಮ್ಯಾಟ್ನಿಗೆ ಒಂದು ದೊಡ್ಡ ಶಕ್ತಿ ಸಿಕ್ಕಿದೆ ಅಫ್ಕೋರ್ಸ್ ಮ್ಯಾಟ್ ನೀವತ್ತು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ ಅವ್ರು ಬಂದಿದ್ರಿಂದ ಅದು ನಿಜ ಅದು ಅದನ್ನ ಸುಳ್ಳಲ್ಲ ಅದು ಅದನ್ನ ಒಪ್ಕೋಬೇಕು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೋಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಅಂಡ್ ಪಾರ್ವತಿ ಅವರು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ದಾರೆ ಅಂಡ್ ಮನೋರ ಡೈರೆಕ್ಷನ್ ಅವರಿಬ್ಬರಿಗೂ ಒಳ್ಳೇದಾಗಬೇಕು ಇಂಡಸ್ಟ್ರಿ ಇಡ್ತಾ ಇದ್ದಾರೆ ಈ ಸಿನಿಮಾ ಗೆಲ್ಲಿ ಅಂತ ನೀವೆಲ್ಲರೂ ಹಾರೈಸಿ ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದಿರೋ ಮೀಡಿಯಾದವ್ರಿಗೆ ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸತೀಶ್ ನಿರಾಜಮ್ ಸರ್ ಇದೀಗ ಸ್ನೇಹಿತ